ನಾ ಹಿಂದ ಮಕ್ಕಳ ಕಾಲ್ ಮಡ್ಯಾಕ ಜಾಗ ಇಲ್ರಿ, ಪೈಖಾನಿ ಕಟ್ಕೋಕ ಜಾಗ ಇಲ್ರಿ ನನ್ಗ.
ರೋಡ್ ಮ್ಯಾಗ ಹತ್ತಿದ್ರ ಎಲ್ಲ ನೊರ್ಜು ಗಟ್ರ ಹಿಡಿದಂಗೆ ನೊರ್ಜಾಡ್ತಾವ್ರಿ ಅಲ್ಲಿ ಬಾಗಲಾಗ. ಆಮ್ಯಾಗಿಂದ ಅಡ್ಡಾಡಕ ಚಾನ್ಸ್ ಇಲ್ರಿ ನಮ್ಗೆ.
ಏನಾರ ಮಾಡಿದ ಅಲ್ಲಿಂದ ತಗೊಂಡ್ಯಾರ ಅಷ್ಟು ಮನಿಗೆ ಕರೆಂಟ್. ನಾವು ಅಲ್ಲಿಂದ ಅದ್ ಏನಾರ ಮಾಡಿ ಹಾರಿ ಎರಿದ್ರ ನಮ್ ಅಷ್ಟು ಮನಿನ ಲಾಸ, ನಮ್ ಮಕ್ಕೊಂಡಾಗ ಹೋಗುದು.
ಯಾವಾರ ಮಕ್ಳು ಬಂದು ರಾತ್ರಿ ಹೊತ್ತಿನಾಗ ಡಿಸೆಂಟ್ರಿ ಹೊತ್ತಿನಾಗ ಯಾರ ಕುಂತಾವಂದ್ರಿ, ಹಾದರ್ಗಿತ್ತಿ ಮಕ್ಳು ಯಾರು ಕುಂತೀರಿ, ರಂಡಿ ಮಕ್ಳು ಯಾರು ಕುಂತೀರಿ ಅಂತ ಈ ತರನು ವರ್ತನೆ ಮಾಡಿ ಬಜಾರ್ತಾರೆ.
ನಾಳೆ ಹತ್ತಿದ ಮಳಿಯಾಗ ಅವ್ರ ಹೇತಿದ್ ನೀರೆಲ್ಲಾ ಬಂದ್ ಒಳಗ್ ಹೋಗ್ತಾವ್, ತಿಪ್ಪಿ ನೀರ್ ಹೋಗ್ತಾವ್, ಹೊಳ ಹುಪ್ಡಿ ಬರ್ತಾವ್. ನಾವ್ ಇಟ್ಟೊಂದ್ ಆಟಂದ್ ಮಕ್ಕಳನ್ನ ಬಿಟ್ಟು ನಾವ್ ದುಡ್ಯಾಕ್ ಹೋಗೋರು ಏನಾರ ಅನ್ನವತ್ತಾರ ನಮ್ ಕೇಳೋರ್ ಯಾರಿ?
ಗಟ್ರ ಅಂತೂ ನೋಡ ಮಾತಾಡೋದಿಲ್ರಿ, ಗಟ್ರ ಇಲ್ರಿ ಇಲ್ಲಿ ಸರಿಯಾಗಿ, ಒಂದು ಎದ್ರದ್ದು ವ್ಯವಸ್ಥೆನೂ ಇಲ್ರಿ ನಮಗೆ.
ಇನ್ನೂ ಸಾಹೇಬ್ಗಳು ಯಾರು ಬಂದಿಲ್ರಿ, ಭೇಟಿನೇ ಆಗಿಲ್ರಿ. ಬಂದೆ ಏನಾಗೈತೆ ಅಂದ್ರೆ ಬರ್ತೇವೆ ಅಂತಾರೆ, ಇನ್ನೂ ಬಂದಿಲ್ರಿ. ಇಷ್ಟೆಲ್ಲ ಹಕೀಕತಿ ನೋಡ್ರಿ ಸರ್ ಇಲ್ಲಿ ನಮ್ಮ ಮನೆ ಅಂತ.
ತಾವರಗೆರೆ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಾವರಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರೋ aralihonda ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಏಳೆಂಟು ಕುಟುಂಬಗಳು ಕಳೆದ 15 ವರ್ಷಗಳಿಂದ ಉಳ್ಳವರ ದೌರ್ಜನ್ಯಕ್ಕೆ ತುಳಿತಕ್ಕೊಳಗಾಗಿ ಬಲಹೀನರಾಗಿ ಬದುಕ್ತಾ ಇದ್ದು, ತುಳಿದವರ ವಿರುದ್ಧ ಧ್ವನಿ ಎತ್ತೋದಕ್ಕೆ ಆಗದೇ ಇರೋ ಪರಿಸ್ಥಿತಿಯಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅವರ ಜಾಗಗಳಲ್ಲಿ ಓಡಾಡುವಂತಿಲ್ಲ, ಹೆಚ್ಚು ಮಾತಾಡುವಂತಿಲ್ಲ. ಹರಿಜನರು ತಮ್ಮ ಮನೆಗಳ ಮುಂದೆಯೂ ಕೂಡ ಗಿಡ ಮರಗಳನ್ನ ನೆಡುವಂತಿಲ್ಲ. ತಿರುಗಿ ಬೀಳೋದಕ್ಕೆ ಪ್ರಯತ್ನ ಪಟ್ರೆ ಬಡಿಸಿಕೊಳ್ಬೇಕು ಅಥವಾ ಸತ್ತಂತೆ ಸಾಯಬೇಕು ಅಥವಾ ಸತ್ತಂತೆ ಇರಬೇಕು. ಇದರಿಂದ ಜಾತಿ ತಾರತಮ್ಯ ಇಂದಿಗೂ ಜೀವಂತವಾಗಿದೆ ಎಂಬುದು ನೊಂದವರ ಮಾತುಗಳೇ ಸಾಕ್ಷಿಯಾಗಿದೆ. ಆ ಹಿನ್ನೆಲೆಯಲ್ಲಿ 2025 ಮಾರ್ಚ್ 24ರಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಹೆಸ್ಕಾಂ ಅಧಿಕಾರಿ, eedina.com ಮತ್ತು ಗ್ರಾಮದ ಹಿರಿಯರ ಸಹಭಾಗಿತ್ವದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳೋ ಸಣ್ಣದಾದ ಸಭೆಯೊಂದನ್ನ ಕರೆದಿದ್ರು. ಈ ಸಭೆಯಲ್ಲಿ ಪರಸ್ಪರ ವಾದ ವಿವಾದ, ದೂರು ಪ್ರತಿದೂರು ಬಂದ ನಂತರ ಕಳೆದ 5-6 ವರ್ಷಗಳಿಂದ ಎಸ್ಸಿ ಕಾಲೋನಿಗೆ ಕುಲ್ಲ ಬಿದ್ದ ಗಾವಠಾಣ ಜಾಗೆ ನಮ್ಮ ಹೆಸರಿಗಿದೆ, ನಾವು ವಿದ್ಯುತ್ ಕಂಬಗಳನ್ನು ಹಾಕಲು ಬಿಡೋದಿಲ್ಲ ಅಂತ ತಕರಾರನ್ನ ತೆಗೆದಿದ್ದ ಗೌಡ್ರು ಇದೀಗ ಸಭೆಯ ನಂತರ ಕಂಬಗಳನ್ನು ಹಾಕಿಕೊಳ್ಳಲು ಒಪ್ಕೊಂಡಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ನಾವು ಹಣವನ್ನ ಕೊಟ್ಟು ಈ ಜಾಗವನ್ನ ಖರೀದಿ ಮಾಡಿದೀವಿ. ನಮ್ಮ ಜಾಗ ಅವರ ಮನೆಯ ಹೊಸ್ತಿಲದ ತನಕ ಇದೆ. ನಾವೇ ಉದಾರಿಗಳಾಗಿ ಅವರ ಮನೆಯ ಮುಂದೆ ಕಾಂಕ್ರೀಟ್ ರಸ್ತೆ ಮಾಡಲು ಅನುಕೂಲವನ್ನ ಮಾಡಿಕೊಟ್ಟಿದ್ದೇವೆ. ಆದ್ರೂ ನಮ್ಮನ್ನೇ ಬೈದ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇತ್ತ ಸಭೆಯಲ್ಲಿ ನೊಂದ ಪರಿಶಿಷ್ಟ ಜಾತಿ ಸಮುದಾಯದ ಮುಖಂಡರು ಮತ್ತು ಮಹಿಳೆಯರು ಮಾತನಾಡಿ, ಉತ್ತಮ ಕುಲದವರು ಅಂತ ಅನ್ಸ್ಕೊಂಡವರು ಅದೆಷ್ಟೇ ನೋವು, ದೌರ್ಜನ್ಯ, ಕಷ್ಟ ಕೊಟ್ಟರು ಬೆರಳಣಿಕೆಯಲ್ಲಿದ್ದ ನಾವು ಅವರ ವಿರುದ್ಧ ಧ್ವನಿ ಎತ್ತದಕ್ಕೆ ಆಗದೆ ಸತ್ತಂತೆ ಬದುಕ್ತಾ ಇದ್ದೀವಿ. ತಮಗೆ ಉಳ್ಳವರಿಂದ ಆಗ್ತಾ ಇದ್ದ ಅನ್ಯಾಯದ ಬಗ್ಗೆ ನೋವನ್ನ ತೋಡ್ಕೊಂಡ ಅವರು, ಕಳೆದ 15 ವರ್ಷಗಳಿಂದ ನಾವುಗಳು ಮನೆಯಲ್ಲಿ ವಿದ್ಯುತ್ ಇಲ್ಲದೇನೆ ಜೀವನವನ್ನ ನಡೆಸ್ತಾ ಇದ್ದೇವೆ. ವಿದ್ಯುತ್ ಕಂಬಗಳನ್ನ ಹಾಕಲು ತಕರಾರನ್ನ ಮಾಡಿದ್ದ 4-5 ಗೌಡರ ಮನೆತನದವರು, ನಾವು ಜಾಗವನ್ನ ದುಡ್ಡು ಕೊಟ್ಟು ಖರೀದಿ ಮಾಡಿಕೊಂಡಿದ್ದೇವೆ, ನಿಮಗ್ಯಾಕೆ ಪುಕ್ಸಟ್ಟೆಯಾಗಿ ಕೊಡಬೇಕು ಅಂತ ನಮ್ಮನ್ನ ದಬಾಯಿಸ್ತಾ ಇದ್ರು.
ಹುಲ್ಲು ದಂಟು ಏರಿದ ಟ್ರ್ಯಾಕ್ಟರ್ಗಳು ನಮ್ಮ ಮನೆಯ ಮುಂದೆ ಹಾದು ಹೋಗುವಾಗ ನಮ್ಮ ಗುಡಿಸಲುಗಳೇ ಕಿತ್ತು ಹೋಗುವಂತಿತ್ತು. ಈ ಕುರಿತು ಪ್ರಶ್ನೆ ಮಾಡಿದ್ರೆ ನಮ್ಮನ್ನೇ ಬಡಿದು ಹೋದ್ರು. ಆಗ್ಲೂ ಕೂಡ ನಾವು ಸುಮ್ಮನಾದ್ವಿ, ಯಾಕಂದ್ರೆ ನಾವು ಬೆರಳೆಣಿಕೆಯಲ್ಲಿದ್ವಿ. ಇನ್ನು ನಮ್ಮ ಮಕ್ಕಳು ಮನೆಯ ಮುಂದೆ ಆಟ ಆಡಿದ್ರೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಆಗದೆ ಅವಾಚ್ಯ ಶಬ್ದಗಳಿಂದ ಬೈಯೋದು, ನಮ್ಮ ಮಕ್ಕಳು ಓದುವಾಗಲೂ ಇವರೇನು ಡಾಕ್ಟರ್ ಇಂಜಿನಿಯರ್ ಆಗ್ಬಿಡ್ತಾರಾ ಬಿಡು ಅಂತ ನಗಾಡಿಕೊಳ್ಳೋದು ಇತ್ಯಾದಿ. ಇವರ ಹಿತ್ತಲುಗಳಲ್ಲಿ ಶೌಚಾಲಯ ಮತ್ತು ತಿಪ್ಪೆಗುಂಡಿಗಳಿದಾವೆ. ಮಳೆಗಾಲ ಶುರುವಾದರೆ ಸಾಕು, ಆ ಎಲ್ಲಾ ಗಲೀಜು ನಮ್ಮ ಮನೆಯ ಪಡಸಾಲೆಗೆ ಬಂದು ಸೇರುತ್ತೆ. ಅನೇಕ ಸಲ ನಾವು ರಾತ್ರಿ ಇಡೀ ನಿದ್ದೆನೆ ಮಾಡದೆ ಎಚ್ಚರ ಇದ್ದಿದ್ದು ಕೂಡ ಇದೆ. ಈ ಕುರಿತು ಅನೇಕ ಬಾರಿ ಜಗಳಗಳು ಕೂಡ ನಡೆದಿದೆ. ಕೊನೆಗೆ 4-5 ವರ್ಷಗಳಿಂದ ಕಲಘಟಗಿ ತಾಲೂಕು ತಹಶೀಲ್ದಾರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೂ ಕೂಡ ತರಲಾಗಿದೆ. ಆದರೂ ಕೂಡ ಏನೂ ಪ್ರಯೋಜನ ಆಗಿಲ್ಲ. ಅಧಿಕಾರಿಗಳಾದರೂ ಬಂದು ನೋಡಿಕೊಂಡು ಸರಿಪಡಿಸಲಾಗುವುದು ಅಂತ ಹಾರಿಕೆ ಉತ್ತರ ನೀಡುತ್ತಾ ಬಂದ್ರು ಎಂದು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಕುರಿತು ಪಿಡಿಒ ಮಾತನಾಡಿ, ಕ್ರಮೇಣವಾಗಿ ಈ ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನ ಹುಡುಕುತ್ತಾ ಸಾಗೋಣ, ಇನ್ನು ಮುಂದೆ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಳೋ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಜಾತಿ ಇಲ್ಲ, ಜಾತಿ ತಾರತಮ್ಯ ಇಲ್ಲ, ನಾವೆಲ್ಲ ಒಟ್ಟಿಗೆ ಬದುಕ್ತಾ ಇದ್ದೀವಿ, ನಾವೆಲ್ಲ ಒಂದೇ ಎಂದು ಓಟು ಗಿಟ್ಸ್ಕೊಳ್ಳೋದಕ್ಕೆ ವೇದಿಕೆ ಮೇಲೆ ಭಾಷಣ ಮಾಡೋ ರಾಜಕಾರಣಿಗಳಿಗೆ ಇಂತಹ ಹಳ್ಳಿಗಳು ಗಮನಕ್ಕೆ ಬರಲಿ, ಇಂತಹ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋ ಕೆಲಸವನ್ನ ಮಾಡಲಿ. ಸ್ವಾತಂತ್ರ್ಯ ದೊರಕಿ ದಶಕಗಳೇ ಕಳೆದ್ರೂ ಕೂಡ ನಿಜವಾಗಿ ಸ್ವಾತಂತ್ರ್ಯ ದೊರಕಲಾರದೆ ಅದೆಷ್ಟೋ ಜೀವಗಳು ಒದ್ದಾಡ್ತಾ ಇದ್ದಾರೆ. ಅವರೆಲ್ಲ ಜಾತಿಯ ಸಂಕೋಲೆ ಮತ್ತು ಮುಖ್ಯವಾಗಿ ಉತ್ತಮರೆನಿಸಿಕೊಂಡವರ ನಿಂದನೆಗಳು ಮರುಕಳಿಸದಂತೆ ಸರ್ಕಾರ ಎಚ್ಚರ ವಹಿಸಿ ಸಂವಿಧಾನದ ಆಶಯ ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟದ ಉದ್ದೇಶವನ್ನ ಕಾಪಾಡಬೇಕಿದೆ.
ಏನೇನ್ ಸಮಸ್ಯೆ ಅಂದ್ರಿ, ಈಗ SC ST ಕೆರಿಗೆ ನಮ್ಮದು ಲೇಟಿನ ಕಂಬ ಬಂದಾವ್ರಿ. ನಾವು ಸಣ್ಣಂದಿರ್ತಾನ ನಮ್ಗ ಓಣಿಗ್ ಬೆಳಕನೂ ಇಲ್ಲ, ನಮಗೇನ್ ಸಮಿ ಇದನ್ನ ಇಲ್ರಿ. ಅವ್ ಬಂದ ಲೇಟಿನ ಕಂಬ ಬಂದಾವ ಅಂದ್ರ ನಮ್ಗ ಇಲ್ಲಿ ಬಾಗಲ್ಗೆ ಅಗದಿ ಅಂಗಳಕ್ಕ ನಿಮ್ಮ ಇದಕ್ ಹಚ್ಚಿ ಕುಂದ್ರಸ್ತೇವೆ ಅಂತ ಕುಂದ್ರಸ್ವರಿ ಅಂತ ಅವ್ರ ಅಂತಾರ. ಹಿತ್ತಲು ಪಾರ ಹಿತ್ತಲು ಉಳ್ದವ್ರಿ. ನಾವೇನಂತೇವಿ, ಏನಾರ ಕಿಡಿ ಬಿದ್ದು ಒಂದ್ ಬತ್ತೇಲಿ ಇದಾದ್ರ ನಮ್ಮ ಸಣ್ಣ ಮಕ್ಕಳು, ನಾವು ದನ ಕರ ಎಲ್ಲಾರು ಲಾಸ್ ಆಕ್ಕೇವ್ ನಾವು. ಅದಕ್ಕೆ ಇಲ್ಲಿ ಬ್ಯಾಡ್ರಿ, ಅತ್ತ ಜಾಗ ಕೊಡ್ರಿ ಅಂತ ನಾವ್ ಅಂತೇವಿ. ನಾವ್ ಕರ್ದು ಹಿಡ್ದೇವಿ ಜಾಗ, ಕರ್ದು ಹಿಡ್ದಿದ್ ಜಾಗದಾಗ ನೀವು ನಾವ್ ಯಾಕೆ ಕೊಡೋಣ? ನಿಮ್ ಜಾಗದಾಗ ನಿಮ್ಮ ಮನಿಗಳು ಅದಾವಲ್ಲ, ಅದ್ರಾಗ ಅರ್ಧ ಅರ್ಧ ಫೂಟ್ 5-5 ಫೂಟ್ ಜಾಗ ಬರ್ತೈತಿ ನಮ್ದು ಅಂತ ಅವ್ರ ಅಂತಾರ್ರಿ. ಆ ಅಂದಿದ್ದಕ್ಕಾಗಿ ನಾವು ಮುಂದ ಇದಕ್ಕ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಮೊನ್ನೆ ನಾವೆಲ್ಲ ಯುವ ಸರ್ ಕೊಟ್ಟದು ಮಾತಾಡಿ ಭೇಟಿಯಾಗಿ ಬಂದೇವ್ರಿ ಸರ್. ಅವ್ರ ಏನಂದಾರ್ರಿ, ನಿಮ್ PD ಅವ್ರನ್ನ ನಿಮ್ ಮೆಂಬರ್ಗಳ್ನ ಕಳ್ಸಿಕೊಡ್ತೇವಿ, ಕೊಟ್ಟ ಆಮ್ಯಾಲೆ ನಾವು ಬಗೆಹರಿಸಿ ಕೊಡ್ತೇವಿ ಅಮ್ಮ, ಪದೇ ಪದೇ ನೀವು ಇದು ಮಾಡಬೇಡ್ರಿ ಅಂತ ಹೇಳಿ ಕಳ್ಸ್ಯಾರಿ. ಹೇಳಿ ಕಳ್ಸಿ ನಾವ್ ಎಂದ್ ಹೋಗಿ ಶುಕ್ರವಾರ ದಿನಾನ ಹೋಗಿ ಬಂದೇವ್ರಿ ಸರ್. ಈ ಹೊತ್ತಾದ್ರ ಯಾವ ಅಧಿಕಾರಿಗಳು ಇಲ್ಲ ಇಲ್ಲಿ ಇನ್ನ.
ಇಲ್ಲಿ ಏನಾಗೈತೆ ಸರ್, ತಿಪ್ಪಿ ಕಳಕ ಪಾಯ್ಕಾನಿ ಹಾಕ್ಯಾರ ರೀ, ಗ್ಯಾಸಿಗೆ ರೀ. ಗ್ಯಾಸಿನ ನೀರು ಪಾಯ್ಕಾನಿಗೆ ಬೀಳತ್ತೆ ರೀ. ಪಾಯ್ಕಾನಿದು ಗ್ಯಾಸಿಂದ ಒಲ್ಟ ಆಗಿ ಬಾಗಿಲ ಮುಂದೆ ಬರ್ತೈತೆ ರೀ. PDOಗೆ ಹೋಗಿ ಕರ್ಸಿದ್ರಿ, ಹಿರಿಯರು ಕರ್ಸಿದ್ರಿ ಇಲ್ಲಿಗೆ ನಮ್ಮ ಓಣಿಗೆ ಬಂದು PDO ಏನಂದ್ರಿ, PDO ಒಂದು ಮಾತು ಏನಂದ್ರೆ, ನಾವೇನು ಲೆಟರ್ ಮುಖಾಂತರ ಹೇಳಿದ್ವಿ, ಬಾಯಿ ಮಾತು ಹೇಳಿದ್ವಿ. ಅವ್ರು ಏನಂದ್ರೆ, ನಿಮ್ಮ ಊರಾನವರು ನೀವು ಬಗೆಹರ್ಸ್ಕೊಂಡು ಮಾಡ್ಕೊರಿ ಅಂದ್ರಿ ಅವ್ರು.
ಮತ್ತು ಅವ್ರು ಪಿಡಿಯೋರಿಗೆ ಕೆಲಸ ಆಗಿಲ್ಲ ಅಂದ್ರೆ ಮತ್ತು ಊರಾಗ ಹಿರಿಯರು ಹೇಳ್ತಿರತ್ರಿ. ಹಂಗಾಗಿ ಊರಾಗ ನಮ್ಮ ಹೆಣ್ಮಕ್ಳು ಏನು ಮಾಡಿದ್ರಿ, ಒಂದು ಮನ್ಯಾಗ ನಮಗೆ ಗೊತ್ತಿಲ್ಲ ಹಂಗ್ರಿ ಕಲಘಟ್ಟಿಗೆ ಹೋಗಿ ಸಾಹೇಬ್ಗಳು ಭೇಟಿಯಾಗಿ ಮತ್ತೆ ಏನೋ ಬಂದಾರಂತ್ರಿ. ಇವು ತಿಪ್ಪಿಲಿಂದ ತೊಂದ್ರೆ ಭಾಳ ಆಗತ್ರಿ. ಇವು ತಿಪ್ಪಿ ತುಂಬುತ್ತಾವ್ರಿ, ಮಳೆಗಾಲ ನೀರು ತುಂಬಿದ್ವು ಅಂದ್ರೆ ಮಕ್ಕಳು ಬಿದ್ದು ಅಂದ್ರೆ ಅವ್ರು ತಿಕ್ಕೊಳಕ್ಕಾಗೋದಿಲ್ಲ ರೀ. ಅವ್ರು ಸತ್ ಗಿತ್ತರಂತ ಮತ್ತು ಅವಾಗ ನಮ್ಮ ನೋಡ್ರೆ ಯಾರು ಅವ್ರು ಜವಾಬ್ದಾರಿ ಯಾರು ಇಲ್ರಿ. ಒಂದು ರೀ. ಎರಡನೇದು ಇದು ಸಿಮೆಂಟ್ ಕವಲ್ ರೀ. ಸಿಮೆಂಟ್ ಪಕ್ಕ ಗಟ್ರ ಮಾಡ್ಸಂದ್ರೆ ಅದಕ್ಕೆ ನಮ್ಮ ಜಗದಾಗ ಐತಿ, ನಮ್ಮ ಜಾಗ ನಾವು ಮಾಡಿಸ್ಕೊಡಂಗಿಲ್ಲ. ಈ ರೋಡ್ ಮಾಡ್ಸ್ಬೇಕಂತ ತಕರಾರು ಮಾಡಿರ್ತಾರೆ ಅವ್ರು. ಈಗ ಕಾಂಕ್ರೀಟ್ ಮಾಡ್ಕೊರ ತಕರಾರು ಮಾಡಿ ನಮ್ಮ ಜಾಗದಾಗ ರೋಡ್ ಕೊಡಂಗಿಲ್ಲ, ನಿಮ್ಮ ಜಾಗ ಮಾಡ್ಕೊರಿ ನೀವು. ಮತ್ತು ನಮ್ಮ ಜಾಗ ಅನ್ನಕ್ಕೆ ನಮ್ಮ ಹಿಂದೆ ಸರ್ವೆ ನಂಬರ್ ಅದಾವ ರೀ. ಇದು ಮುಂದೆ ಗೌಂಟನ್ ಜಾಗ ಇದ್ರೆ ಅವ್ರು ಬಂದು ಕಂಬ ಹಾಕಿ ಕೊಟ್ಟು ಅಧಿಕಾರಿಗಳು ಬಂದು ಮಾಡಿ ಕೊಟ್ಟು ಹೋಲ್ರಿ. ಮತ್ತು ಗೌಂಟನ್ ಜಾಗ ಮತ್ತು ಸ್ವಂತ ಅವ್ರು ಕರೆದು ಹಿಡಿತಂದ್ರೆ ನಾವು ಹಿಂಗೆ ಇರೋಲ್ಲ, ಮತ್ತೆ ಮಾಡಕ್ಕೆ ಬರೋದಿಲ್ಲ ರೀ. ಈ ನಮ್ಮನೆ ಸಮಸ್ಯೆ ಹೇಳುತ್ತೆ ನಮ್ಮ ಊರಾಗ. ಒಂದು ನಾಲ್ಕೈದು ಮಂದಿ ಅಂದವ್ರು ಇಲ್ಲಿ ಯಾರಲ್ರಿ, ನಮ್ಮ ಹಿಂದೆ ತಿಪ್ಪಿ ಹೋದಾವಲ್ರಿ, ಈ ನಮ್ಮನೆ ಕಲ್ಲು ಹೋದಾರ, ಇಲ್ಲಿ ಮನೆ ತಿಪ್ಪಿ ಅದಾವ್ರಿ, ಎಲ್ಲ ಅದಾವ. ತಕ್ಕೋ ಅಂದ್ರೆ ನಮ್ಮ ಮೇಲೆ ಕೇಸ್ ಮಾಡಂತಾರೆ ಅವ್ರು. ನಮ್ಮ ಮೇಲೆ ಕೇಸ್ ಮಾಡ್ರಿ, ನಮ್ಮ ಜಾಗ ಮಾಡತ್ತೆ, ನಮ್ಮ ಮತ್ತೆ ಜಾಗ ಮಾಡಕತ್ತಿಲ್ಲ. ಒಂದ್ರಿ. ಎರಡನೇದು, ಯಾವಾರ ಮಕ್ಳು ಬಂದು ರಾತ್ರಿ ಹೊತ್ತಿನಾಗ ಡಿಸೆಂಟ್ರಿ ಆಗ್ತ ಹೊತ್ತಿನಾಗ ಯಾರೋ ಕುಂತಾವಂದ್ರಿ, ಹಾದರ್ಗಿತ್ತಿ ಮಕ್ಳು ಯಾರು ಕುಂತೀರಿ, ಎರಡು ಮಕ್ಳು ಯಾರು ಕುಂತೀರಿ ಅಂತೂ ಈ ಥರನೂ ವರ್ತನೆ ಮಾಡಿ ಬೇಜಾರ್ತಾರೆ. ಹಿಂಗಾಗಿ ನಾವು ಇಲ್ಲಿ ಜೀವನ ಮಾಡೋದು ಭಾಳ ಕಷ್ಟ ಆಗೈತೆ ರೀ. ಅದಕ್ಕಾಗಿ ಹೆಣ್ಮಕ್ಳು ನಮ್ಮನ್ನ ನಾವು ಅಂತ ಹೋಗಿಲ್ರಿ. ಹೆಣ್ಮಕ್ಳು ಹೋಗಿ ಮುಂದೆ ಹೋಗಿ ಎಲ್ಲ ಮಾತಾಡಿ ಹೇಳ್ಕೊಂಡು ಬಂದಿದ್ದಕ್ಕಾಗಿ ಸಾಹೇಬ್ರು ಬಂದಾರ ರೀ. ಇನ್ನೂ ಸಾಹೇಬ್ಗಳು ಯಾರು ಬಂದಿಲ್ಲ ರೀ, ಭೇಟಿನೇ ಆಗಿಲ್ಲ ರೀ. ಬಂದೆ ಏನಾಗೈತೆ ಅಂದ್ರೆ ಬರ್ತೇವೆ ಅಂತಾರೆ, ಇನ್ನೂ ಬಂದಿಲ್ಲ ರೀ. ಇಷ್ಟೆಲ್ಲ ಹಕೀಕತೆ ಐತೆ ಸರ್ ಇಲ್ಲಿ ನಮ್ಮ ಮನೆ ಅಂದ್ರೆ.
ಇದು ಐತ್ರಿ ಅದು ಮಳೆಗಾಲದೊಳಗ ಅದು ಅಲ್ಲಿ ಐತಲ್ರಿ ಹೊಚ್ಚಲ್ರಿ, ಆ ಹೊಚ್ಚಲ್ ಕಚ್ಚ ನೀರ್ ಬರ್ತೈತ್ರಿ. ಅದು ಇಲ್ಲಿಂದ್ರ ಪೂರ್ತಿ ಹೊಚ್ಚಲ್ದಾಗ ಬರ್ತೈತ್ರಿ, ಹಿಂಗ್ ದಾಟಿ ಹಿಂಗ್ ಒಳಗ ಕದ ಹಾಕಿದ್ರುನು ಅದ್ ಕಸ್ಕೋದಿಲ್ರಿ ಅದ್ ನೀರ್ ಅದ್ರೊಳಗ ಬರ್ತೈತಿ. ಮೂರ್ ಮಂದಿ ಮಕ್ಳನ್ ತಗೊಂಡ್ ನೀರ್ ಹೊರಗ ಚೆಲ್ಬೇಕ್ರಿ. ಇವ್ರು ನಮ್ಮ ಮನೆಯವ್ರ ಇದನ್ನ ಅಷ್ಟೂನು ಬಳಿಬೇಕ್ರಿ. ಅದನ್ನ ಬಳದ್ ಅದ್ರ ಒಳಗ್ ಒಂದ್ ಇಟ ಪೈಪ್ ಐತ್ರಿ, ಅದು ಆ ಪೈಪಿನ ನೀರ್ ಒಳಗ್ ಹೋದ್ರ ಹೋತ್ರಿ, ಹೋಗ್ಲಿಲ್ಲ ಅಂದ್ರ ಅಷ್ಟು ಪೂರ ಬಂದ್ ಒಳಗ ಹೋಗ್ತೈತ್ರಿ. ಅದು ನೀರ್ ಅಷ್ಟು ಬಂದ್ ಒಳಗ ಹೋಗ್ತೈತ್ರಿ. ಅದನ್ನ ನಾವು ನಮ್ಮ ಊರರಿಗೆ ಎಲ್ಲಾರು ಚೇರ್ಮನ್ರಿಗೆ ಅದು ಎಲ್ಲರಿಗೂ ತೋರ್ಸಿದ್ವಿ ಅದನ್ನ ನಾವು. ತೋರ್ಸಿದ್ರ ಅವ್ರೇನಂದ್ರೆ, ಇಲ್ಲವಾ ಇನ್ನೊಂದ್ ಇಷ್ಟ್ ದಿನ ತಡ್ರಿ ನಾ ಎಲ್ಲಾ ಮಾಡಿಸ್ಕೊಡ್ತೇನೆ ಅಂತೇಳಿ ಹೇಳಾಕತ್ತ 3 ವರ್ಷ ಆತ್ರಿ. ಈಗ ಅವ್ರು ಅಗ್ದಿ ತುಂಬಿ ಒಳಗ್ ಬಂದಿದ್ದನ್ನ ಹೇಳಿದೆ ನಾನು. ಮನೆಗ್ ಹೋಗ್ಯಾಗಿ ಕರ್ದ್ ಬಂದನ್ರಿ ಅವ್ರನ್ನ ಹೋಗಿ. ಅಷ್ಟ ಬರೋದು ನೋಡೋದು ಹೇಳೋದು ಹೋಗೋದು ಮಾಡ್ಯಾರ ಇಲ್ಲಿವರೆಗಿನ. PDO ಬಂದ್ರು, ಅವ್ರು ನೋಡಿದ್ರು, ಅವ್ರು ನಾವ್ ಹೇಳ್ತೇವಿ ಅಂತ ಇಷ್ಟ ಅವ್ರು ಹೋದ್ರಿ. ಈ ಹಿತ್ತಲ ಊರ್ನವ್ರಿಗೆ ಎಲ್ಲಾರ್ಗು ಹೇಳಿದ್ರಿ ನಾವು, ತಿಪ್ಪಿ ನೀರ್ ಬರ್ತೈತ್ರಿ, ಆಮೇಲೆ ಈ ಪೈಖಾನೆ ನೀರ್ ಬರ್ತೈತ್ರಿ, ಅದನ್ನ ಅಷ್ಟು ನಮ್ಮ ಮನೆಯವ್ರು ಇಲ್ಲಿ ಮಟಾನು ಕಚ್ಚಿ ಹಾಕೊಂಡಾದ್ರು ನಾನು ಬಳ್ದನ್ರಿ ಈಗ ಅದನ್ನ, ಇಲ್ಲಿಂದಾನು ಬಳ್ದನ್ರಿ ಈಗ ಅದನ್ನ. ಇಷ್ಟು ಎಲ್ಲಾ ನಾ ಇಡೀ ಊರ್ ಜನಕ್ಕನ ಹೇಳೇನ್ರಿ. ಈಗ ಇದ್ರಂತ ಅಂದ್ರ ಈಗ 15 ವರ್ಷ ಸನೇಕಾತ್ರಿ. ಈಗ ಸದ್ಯ ಈ ಮಕ್ಳು ಹುಟ್ಟವಳಿಲ್ಲಿಂದ್ರ 15 ವರ್ಷ ಸನೇಕಾತ್ರಿ. ಹಿಂಗ್ ಒಳಗ ನೀರ್ ಹೊಂಟ್ಬಿಟ್ಟತ್ರಿ ಈಗ ಇದು. ಅದನ್ನೆಲ್ಲಾ ಎಡವೆನು ಮಾಡ್ಕೊಂಡಿದ್ದೆ ರೀ ನಾನು. ಎಡವೆನು ಮಾಡ್ಕೊಂಡಿದ್ದೆ ರೀ. ಒಂದ್ ಐತ್ರಿ ಎಡವೆ, ಆದ್ರ ಅಷ್ಟೂನು ನಾನು ಎಲ್ಲಾ ಬಿಟ್ನಲ್ರಿ ಪಂಚಾಯತಿಗೆ. ಅವ್ ಅಷ್ಟು ಗ್ಲೀಟ್ ಆಗ್ಯಾವ್ರಿ ಈಗ. ಗ್ಲೀಟ್ ಆಗ್ಯಾವ ಇದ್ದಿದ್ದ ಅಂತಂದ್ರ ಈಗ ನಾ ಹೇಳೋ ಮಾತಿಲಿಂದ ಏನ್ರ ಎಡವೆನು ತೋರಿಸ್ಬಿಡ್ತಿದ್ದೆ ರೀ ಈಗ ನಾನು. ಒಟ್ಟ ಮಳೆಗಾಲ ಬಂತಿಲ್ರಿ, ಕೈಯಾಗ ಬಾಕೆಟ್ ಹಿಡ್ಕೊಂಡ ನಿಲ್ಬೇಕ್ರಿ, ಚಲಕಿ ಗುದ್ಲಿ ಹಿಡ್ಕೊಂಡ ಇದನ್ನ ನೀರ್ ಬಳಿಬೇಕ್ರಿ ನಾವು. ಅದ್ ಬಳಿಲಿಲ್ಲ ಅಂದ್ರ ಮತ್ತ್ ಇಷ್ಟ್ ಮೇಲೆ ಅಂತ್ರಿ ಇದು ಇಷ್ಟೆಲ್ಲಾ ಖರಾಬ್ ಐತಲ್ರಿ. ಹೆಬ್ಬಾವ್ರಿ ಇಷ್ಟಿಟ್ಟ ಅಳ್ತಿರಿ, ಹೆಬ್ಬಾವ್ ಇಷ್ಟಿಟ್ಟ ಅಳ್ತಿ. ಅಲ್ಲಿ ಒಳಗ ಎದ್ರಾಗ ಹೊಕ್ಕವ್ರಿ ಕಪಾಟ್ನ್ಯಾಗ್ರಿ, ಕಪಾಟ್ನ್ಯಾಗ ಕುಂತಿರ್ತಾವ್ರಿ. ನಮ್ ಮನ್ಕೊಂಡ್ ಹೊತ್ನ್ಯಾಗ ಅದನ್ನ ಹಾವು ನೋಡಿ ನೋಡಿ ಅಷ್ಟು ಮಕ್ಳು ತೂತ್ಕೊಂಡ್ ಹಿಂಗ್ ಓಡಾಡಿ ಬಂದನ್ರಿ ನಾನು. ಬಗ್ಲಾಗ ಅವು ದೊಡ್ಡ ಹೊಕ್ಕವ್ರಿ, ಎತ್ಕೋಕ್ ಬರಂಗಿಲ್ರಿ. ಎಳ್ಕೊಂಡ್ ಎಳ್ಕೊಂಡ್ ಕಾಲ್ ಹಿಡಿದು ಎಳ್ಕೊಂಡ್ ಬಂದನ್ರಿ ನಾನು. ಇಷ್ಟು ದೀಪ ಅದಾವ್ರಿ ಅವು. ಹೆಬ್ಬಾವ್ ಹೊಡೆದು ನಾಲ್ಕೈದ್ ಮಂದಿ ಎತ್ಕೊಂಡ್ ಹೋಗ್ಯಾಗಿ ಹೊರಗ್ ತೆಗ್ದ್ ಚೆಲ್ಲಾರ್ರಿ. ಇಲ್ಲಿಂತ್ರ ಏನಾದ್ರ ರಗತ್ ಬಿದ್ದ ಬೀಳ್ತೈತಲ್ರಿ, ಹೊಳ್ಳಿ ಬಾಕಿಟ್ಲಿಂದನ ತೊಳಿತೀನ್ರಿ ನಾನು. ಬಾಕಿಟ್ ನೀರ್ ಹಾಕಿ ತೊಳಿತೀನ್ರಿ ಅದನ್ನ ನಾನು. ಈ ತರಾನು ಆಗೇತ್ರಿ ನಮ್ಗ್ ತೊಂದ್ರಿ. ಒಟ್ಟ ದನ ಕರ ಕಟ್ಕೋಕು ನಮ್ಗ ಜಾಗ ಇಲ್ರಿ. ಒಂದ್ ಕೋಳಿ ಕೊಕ್ಕ ಇದು ಮಾಡ್ಕೋಕು ಜಾಗ ಇಲ್ರಿ. ಮೊನ್ನೆ ಹುಡುಗಿ ಒಂದ್ ಮ್ಯಾಚಾಡಾತ್ರಿ. ಈಗ ಬೀಗ್ರ ನಾಲ್ಕ ಮಂದಿಗೆ ಹೇಳಿದ್ರು ಬೀಗ್ರ ಬಂದ್ ಬಿಡ್ತಾರ್ರಿ ಈಗ ಮನಿಗೆ. ಬಂದ್ರ ಈಗ ಈ ತಿಪ್ಪಿ ಮ್ಯಾಗ ನೋಡ್ರಿ ನಾವೆಲ್ಲಾ ಕುಂದ್ರಿಸಿ ಊಟ ಗೀಟ ಮಾಡ್ಸೋದು, ಈ ತಿಪ್ಪ್ಯಾಗ ಹಾದ್ ಬರೋದು, ಇಲ್ಲೇ ಕುಂದ್ರಿಸ್ಬೋದ್ರಿ ನಾವೀಗ. ಸರ ನಮಗಂತೂ ಏಟು ಜಾಗ ಇಲ್ರಿ. ಕರುದ್ ಹಿಡ್ದಿದ್ ಜಾಗದಾಗ ಆಟ ಒಂದ್ ಸಣ್ಣ ಮನಿ ಐತ್ರಿ ಈಗ ನಮ್ದು. ಹ್ಞೂನ್ರಿ, ಸಣ್ಣ ಮನಿ ಐತ್ರಿ ಈಗ ಅದು. ಇವತ್ತ ನಾಳೆ ಹೇಳ ಅಂತಂದ್ರ ಹೇಳಬೇಕ್ರಿ ನಾವು, ಹಂಗೈತ್ರಿ ಈಗ.
ಈಗ ದಾರಿ ಇಲ್ಲಿಲ್ರಿ, ತಿಪ್ಪಿ ಸಮಸ್ಯೆ ಅನ್ಕರ್ ಭಾಳ ಐತ್ರಿ. ಹೊಳ್ಳಿ ನಾವು ಒಂದ್ ಅಲ್ಲಿ ಐತ್ರಿ ನಮ್ಮ ಮನಿ. ಹೊಳ್ಳಿ ಗೌಡ್ರ ಜಾಗದಾಗ ಕರುದಿ ಅಂತ ಹಿಡ್ಕೊಂಡೇವ್ರಿ. ಹೊಳ್ಳಿ ನಮ್ಗೆ ಇಷ್ಟ್ ಮಕ್ಳು ಮರಿ ಇಷ್ಟ್ ಹೋಗಿ ಒಂದಕ್ಕೆ ಹೋಗಟ್ ಜಾಗ ಇಲ್ರಿ. ಅಕಸ್ಮಾತ್ ನಾವ್ ಹೆಚ್ಚು ಕಡಿಮೆ ಹೋಗಿ ಒಂದಕ್ಕೆ ಅದ್ ಕುಂತೇವಂದ್ರ ಹಾದ್ರಗಿತ್ತಿ ಹಡ್ಸು ತುಲ್ಲು ಮುಕ್ಳಿ ಅನ್ಸ್ಕೋಬೇಕ್ರಿ ನಾವು. ನಮ್ಗ ಒಂದ್ ಮೊನ್ನೆ ಒಂದ್ ಬೈಕ್ ತಂದತಿ ಅಂದ್ರ ತಾಯಿಗಳ ಮನ್ಯಾಗ ಇಟ್ಟೇವ್ರಿ ನಾವು. ನಿಲ್ಲಕ್ ಜಾಗ ಇಲ್ರಿ. ಇಲ್ಲಿ ಎಲ್ಲಿ ಗೋಟಾನ್ ಜಾಗ ಇದ್ರು ನಮ್ಗೂ ಜಾಗ ಬೇಕ್ರಿ. ನಮಗೂ 3-4 ಮಂದಿ ಹೆಣ್ಮಕ್ಳು ಅದಾರ್ರಿ, ಇಬ್ರೊಬ್ರು ಗಂಡ್ ಮಕ್ಳು ಅದಾರ್ರಿ. ನಮ್ಗ ಜಾಗ ಬೇಕ್ರಿ. ನಮ್ಗ ಇದ್ ಏನ್ರ ಮಾಡಿ ನೀವು ನ್ಯಾಯ ಕೊಡಬೇಕ್ರಿ ನಮ್ಗ ಸರ್. ನಾವ್ ಇಷ್ಟ ದಿನ ಎಲ್ಲಿ ಹೋಗಿಲ್ರಿ, ಆದ್ರ ಈ ಸಲ ಬಾಯ್ ಹಾಕ್ಯಾವಂದ್ರ ನಮ್ಗ್ ನ್ಯಾಯ ಕೊಡ್ಬೇಕ್ರಿ ನೀವು.
ರೋಡ್ ಮ್ಯಾಗ ಹತ್ತಿದ್ರ ಎಲ್ಲ ನೊರ್ಜು ಗಟ್ರ ಹಿಡಿದಂಗೆ ನೊರ್ಜಾಡ್ತಾವ್ರಿ ಅಲ್ಲಿ ಬಾಗಲಾಗ. ಆಮ್ಯಾಗಿಂದ ಅಡ್ಡಾಡಕ್ಕೆ ಚಾನ್ಸ್ ಇಲ್ರಿ ನಮ್ಗೆ. ಮಳೆಗಾಲದಾಗ ಅಂತೂ ಭಯಂಕರ ಸಮಸ್ಯೆ ರೀ ಮಳೆಗಾಲದಾಗ. ಇದು ಮನೆ ಟ್ರ್ಯಾಕ್ಟ್ರು ಲಾರಿ ತಂದು ಅಷ್ಟು ಮನೆ ಹಂಚಿಗೆಲ್ಲ ಹಾಸಿ ಎಲ್ಲ ನಮ್ಮ ಹುಡುಗರು ಹೊಡೆದು ಹೊಡೆದಾರಿ ನಮ್ಮ ದೊಡ್ಡ ಮಗನ. ಹಿಂಗ್ಯಾಕೆ ತಂದಿರಿ ಗಾಡಿ, ಇದನ್ನ ಯಾಕೆ ಈ ರೀತಿ ತಂದಿರಿ ಅಂದ್ರೆ ನೀವು ಕೇಳಕ್ಕೆ ಹಾಕಿಲ್ಲ ನಮ್ಗೆ ಅಂದು ಗೋಡ್ರ ಮಂದಿ ನಮ್ಮ ಹುಡುಗನ ಹೊಡೆದಾರ್ರಿ, ನಮ್ಮನ್ನು ಹೊಡೆದಾರ್ರಿ ಒಂದೇಟು. ಆದ್ರೆ ನಾವು ಹೊಳ್ಳಿ ಅವ್ರ ಮ್ಯಾಗ ಕೈ ಮಾಡಿಲ್ರಿ, ನಾವು ಮುಂದೆ ಹೋಗಿಲ್ರಿ ಅದ್ರ ಬಗ್ಗೆ. ನಾವು ಮತ್ತು ಏನು ಬಿಡು ಅಂತ ಸುಮ್ಮನೆ ಉಳ್ದೇವ್ರಿ ಇಲ್ಲಿ ಮಟ. ಈಗ ಮಿಕ್ಕಿ ಬಂದು ನಾವು ಮುಂದೆ ಹೋಗ್ಯಾವ್ರಿ. ಈ ಪಾಕ್ಯಾನ್ ನೀರು ಸೀದಾ ನಮ್ಮ ಬಾಗಲ್ಗೆ ರೀ, ಇದು ಒಳಗ ರೀ, ಸೀದಾ ಒಳಗೆ ಹೋತತ್ರಿ ನೀರು. ಪಾಕ್ಯಾನ್ ನೀರು ಚಂಬರಿಂದ ರೀ, ಇದು ತಿಪ್ಪಿ ಕಳಕ್ ರೀ, ಇದಿಷ್ಟು ಒಳಗೆ ಬರ್ತೈತ್ರಿ ಇದು ನೀರು ಒಳಗೆ ಬರ್ತೈತ್ರಿ. ಆಮ್ಯಾಗಿಂದ ಇದು ಸೀದಾ ಹಿಂಗೆ ಅಡ್ಡಾಡಕ್ಕೆ ಇಲ್ಲಿ ದಾರಿ ಇಲ್ರಿ ನಮ್ಗೆ. ಅಲ್ಲಿ ಇಲ್ಲಿಂದ ಆ ಮನೆ ದಾರಿಗೆ ಆ ಮನೆಗೆ ಹೋಗ್ತೈತ್ರಿ ನೀರು ಇದು ಆ ಕಡೆ. ಅಷ್ಟು ಮಾಡಿ ಇದೇನು ಗಟ್ರ ಐತಲ್ರಿ, ಗಟ್ರ ಅಂತೂ ನೋಡ ಮಾತಾಡೋದಿಲ್ರಿ. ಗಟ್ರ ಇಲ್ರಿ ಇಲ್ಲಿ ಸರಿಯಾಗಿ, ಒಂದು ಎದ್ರದ್ದು ವ್ಯವಸ್ಥೆನೂ ಇಲ್ರಿ ನಮಗೆ. ನಮಗೆ ಗಟ್ರ ಬೇಕ್ರಿ, ಇವೆಲ್ಲ ತಿಪ್ಪಿ ಹೋಗ್ಬೇಕ್ರಿ, ಆಮ್ಯಾಗಿಂದ ಲೆಟಿಂಗ್ ಕಂಬ ಬೇಕ್ರಿ, ನಮ್ಗೆ ಇರಾಕ್ ಜಾಗ ಬೇಕ್ರಿ.
ಆ ದೊಡ್ಡ ಹುಣಸೆ ಗಿಡ ಐತಲ್ಲ, ಆ ಹುಣಸೆ ಗಿಡದ ಬುಡಕ್ಕೆ ಹಾಗೆ ಅಡ್ಡಾಡ್ತಿದ್ರು ಸೀದಾ. ಅಲ್ಲಿ ನಮ್ಮ ಮನೆ ಅಂತ ಸೀದಾ ಬರ್ತಿದ್ವು ಗಾಡಿ.
ಮನುಷ್ಯರ ಅಡ್ಡಾಡಿ ಒಂದು ಹೊರಗಡೆ ಹೋಗ್ಲಿ, ಒಂದು ಎದಕ್ಕೆ ಹೋದ್ರು ಅಲ್ಲಿ ಹಾಲು ಅಡ್ಡಾಡ್ತಿದ್ರು. ಇಷ್ಟು ಜಿಗೆ ತಗೊಂಡ್ ನಮ್ಮ ಮಂದಿ ಹೆದರ್ಸ್ಕೊಂತ, ನಮ್ಮ ಮುದುಕನ ಒಬ್ಬನ ಅವಾಗ ಅವನ ಒಬ್ಬ ಹೆದರ್ಸ್ಕೊಂತ ಒಮ್ಮೆ ಹೊಡೆದನು ಹೊಡೆದ್ರು. ಹೊಡೆದಿಂದಂತೂ ಹೆದರಿ ಕೈ ಬಿಟ್ಬಿಟ್ಟಿವಿ ಅವ್ರು. ಕೈ ಬಿಟ್ಟಾಗನ ಇಷ್ಟು ಬಣಿವಿ, ಈ ಸಡ್ಡು ಇವೆಲ್ಲಾನು ಹಾಕೊಂಡು ನಮ್ದ ಇದು, ನಮ್ದ ಇದು. ಆ ನಮ್ದು ಆ ಮನಿಗೆ ಹಚ್ಚಿ ಗಾಡಿ ಬೇಲಿ ಹಚ್ಚಿದ್ರು ಒಮ್ಮೆ, ಕಿತ್ತು ಒಗದು ನ್ಯಾಯ ಮಾಡಿದ್ವಿ ನಾವು ಹಚ್ರಂಗಾರ ಅಂತೇಳಿ. ಯಾರು ನಾವು ಹಿಂಗೆ ಬೆನ್ ಗಟ್ಲೆ ಬರ್ಲಿಲ್ಲ, ನಾವು ಹೇಳಿಲ್ಲ. ಈಗ ನಮ್ದೈತೆ, ಹೊಚ್ಚಲ್ ಕಚ್ಚೈತಿ ನಮ್ ದಾರಿ ಮನಿ ಕರ್ದು ಹಿಡಿದೆ ನಾವು, ನಿಮ್ದು ಏನಿಲ್ಲ ಇಲ್ಲಿ ಅಂತಾರ ಈಗ ಅವ್ರು.
ನಮ್ಮ ಜಾಗ ಐತಿ ಅಂತ ಕಡಿಯಾಕ ಓಡಾಡ್ತಾರೆ. ಈ ಜಾಗ ನಮ್ದ, ಅಡ್ಡಾಡಬೇಡ ಅಂತಾರೆ, ಗಾಡಿ ಹೊಡಿಬೇಡ ಅಂತಾರೆ. ಒಮ್ಮೆ ಜಗಳ ಮಾಡ್ರಿ ಸರ್. ಒಮ್ಮೆ ಕಬ್ಬಿನ ಲಾರಿ ತುಂಬ ಮನಿ ಹೆಚ್ಚಾರ ಸರ್ ಅಲ್ಲಿ. ಅಲ್ಲಿಂದ ಹೊಳ್ಳಿ 5 ಫುಟ್ ಜಾಗ ಐತೆ ಅಂತ್ರಿ ಅವ್ರದ್ದು. ಹೊಡೆದನು ಹೊಡೆದಾರ ಸರ್ ನಮ್ದು. ನಮ್ಮ ಸಣ್ಣವನ ಅನ್ಕೊಟ್ಟು ಜಗಳ ಆಡ್ದಾರಿ ಅವರು. ಜಗ್ಗಿ ಮಂದಿ ರೀ, ನಾವು ಇರೋರು ಮೂರು ಮಂದಿ ರೀ. ಬರ್ತಾರೆ, ಜಗಳಕ್ಕೆ ಬರ್ತಾರೆ, ಎಲ್ಲ ಮಾಡ್ತಾರೆ ಸರ್ ಅವ್ರು ನಮ್ಗೆ.
aralihonda ದ SC ಕಾಲನಿಯಲ್ಲಿ ಒಂದನೇ ಬಾರಿ ಲೈಟ್ನಿಂಗ್ ಕಮ್ಮಿ ಎಸ್ಟಿಮೇಟ್ ಆಗಿದ್ದು ಹೊಳ್ಳಿ ರದ್ದು ಮಾಡ್ಯಾರ. ಎರಡನೇ ಬಾರಿ ಮಾಡಿ ಮತ್ತು ರದ್ದು ಮಾಡ್ಯಾರ. ಪಕ್ಕಾ ಗಟ್ರ ಮಾಡಿದ್ದು ಮಾಡಿಸ್ಕೊಡ್ಬಾರ್ದು, ಹೌದ್ರಿ? ಇಲ್ಲಿ ಅವ್ರು ಸಂಚಾಲಯ ಎಲ್ಲ ಅವ್ರದ್ದು ನಮ್ಮ ಅದಕ್ಕೆ ಜಾಗಕ್ಕೆ ಹಚ್ಚಿ ಸಂಚಾಲಯ ಕಟ್ಕೊಂಡಾರ. ಅವು ಎಲ್ಲ ನಮ್ಮ ಮನ್ಯಾಗ ನುಗ್ಗಾಕತ್ತಾವ. ರದ್ದು ಮಾಡೋದ್ ಕಾರಣ ಏನಂದ್ರೆ ಅವ್ರು ಇದಕ್ಕೆ ಪಕ್ಕ ಗಟ್ಟಕ್ಕೆ ನೀರು ಬಿದ್ದು ಹೊಕ್ಕ ಸರ ಅದ ಆ ಗಟ್ರ ಮಾಡಕ್ಕೊಳ್ವಾರ ಅವ್ರು. ಅವು ನಮ್ಮದು ಜಾಗ ನಮ್ಮದು ಅಂತಾರ. ಮಾತಾಡ್ಸಕ್ಕೆ ಅವ್ರ ಜನರಲ್ ಅವ್ರದ್ದು ಕಾಸ್ಟ್ ಜಾಸ್ತಿ ಐತಿ. ಇವರು ಐನೂರು ಅದಾರ, ಪಂಚಮ್ ಸೈಲ್ಯರು ಅದಾರ, ಎಲ್ಲ ಒಂದು ಮೂರ್ನಾಲ್ಕು ತನ ಅವ್ದು ಏನೈತಿ ಅವ್ರ ರಿಲೇಷನ್ ಭಾಳ ಐತಿ ಅವ್ರದ್ದು. ಅವರು ಜನಾಂಗಗಳು ಜಾಸ್ತಿ ಅದಾರ, ನಮ್ಮ ಜನ ಕಡಿಮೆ ಐತಿ. ಈಗ 20% ನಮ್ಮ ಜನ ಐತಿ, 80% ಅವ್ರ ಜನ ಐತಿ. ಪೆಂಡಿಂಗ್ ಉಳ್ದೈತಿ ನೋಡಿ ಸರ್. ಮುಂದೆ ಈಗ ಏನು ಮಾಡೋದು? ಇದಕ್ಕೆ ನಮ್ಮ ಲೈಟಿಂಗ್ ಕಮ್ಮಿ ಎಸ್ಟಿಮೇಟ್ ಆಗ್ಬೇಕು, ಇದು ಪಕ್ಕಾ ಗಟ್ರ ಆಗ್ಬೇಕು. ಇದು ಏನೋ ಒಂದು ಈ TC road ಇದನ್ನು ಮಾಡಿಕೊಡಕ್ಕೆ ಅವಕಾಶ ಕೊಡ್ತಿದ್ದಿಲ್ಲ. ಅವ್ರು ಟ್ಯಾಕ್ಟ್ರ್ ಓಡಾಡಕ್ಕೆ ಅವ್ರಿಗೆ ಅನುಕೂಲ ಬೇಕಾಗಿತ್ತು, ಅವ್ರ ಅನುಕೂಲ ಉದ್ದೇಶಕ್ಕೆ ಮಾಡ್ಕೊಂಡಾರ. ಮೆಂಬರ್ ಅದು ಈಗ ಹೇಳ್ತಾರೆ, ಮತ್ತು ಮೆಂಬರ್ ನಮ್ಮ ಮನೆಯವ್ರು ಅದಾರ, ಹೆಚ್ಚಾನ ಹೆಚ್ಚಾಗಿ ಅವ್ರು ಹೋಗೋದಿಲ್ಲ, ನಾವು ಓಡಾಡ್ತಿರ್ತೀವಿ. ಮೆಂಬರ್ ನಮ್ಮ ಮನೆಯವ್ರು. ಮತ್ತು ಅದು ಮಹಿಳಾ ಅಂತ ಸೀಟ್ ಐತಿ, ಮೆಂಬರ್ ಸೀಟ್ SC.
ಪಾಯ್ಕಾನಿ ನೀರೆಲ್ಲಾ ಮಳೆಗಾಲ ಈಗ ಬ್ಯಾಸಿಗಿ ನಮ್ಗೆಲ್ಲಾ ಒಳ್ಳೇದಾಕತ್ರಿ. ಈಗ ನಮ್ ಮನಿಗ್ ಬೀಗರು ಬರ್ತಾರ, ಈಗ ನಾವು ಚಂದ ಇರ್ತೇವಿ, ಎಲ್ಲಾ ಒಳ್ಳೇದಾಕತ್ರಿ. ನಾಳೆ ಹತ್ತಿದ ಮಳಿಯಾಗ ಅವ್ರ ಹೇತಿದ್ ನೀರೆಲ್ಲಾ ಬಂದ್ ಒಳಗ್ ಹೋಗ್ತಾವ್, ತಿಪ್ಪಿ ನೀರ್ ಹೋಗ್ತಾವ್, ಹೊಳ ಹುಪ್ಡಿ ಬರ್ತಾವ್. ನಾವ್ ಇಟ್ಟೊಂದ್ ಆಟೊಂದ್ ಮಕ್ಕಳನ್ನ ಬಿಟ್ಟು ನಾವ್ ದುಡ್ಯಾಕ್ ಹೋಗೋರು ಏನಾರ ಅನ್ನವತ್ತಾರ ನಮ್ ಕೇಳೋರ್ ಯಾರ್ರಿ? ಅದಕ್ಕೆ ಇದನ್ನೆಲ್ಲಾ ಇವ್ ಮ್ಯಾಗಿನ ಅಧಿಕಾರಿಗಳಿಗೆ ಹೋಗಿ ನಾವ್ ತಿಳಿಸೋಣ ಅಂತಂದ್ ನಾವ್ ಮೊನ್ನೆ ಬಂದು ಭೇಟಿಯಾಗ್ಯಾವ್ರಿ. ಹೆಣ್ಮಕ್ಳಷ್ಟ, ನಮ್ಮ ಮನ್ಯಾಗ ಗಂಡಸರಂತೂ ಮುಂದರ್ದಂಗಿಲ್ಲ, ಬರಂಗಿಲ್ಲ. ಈಗ ಹಿಂದಿನ ಹಿರಿಯರಿಗೆ ಅನ್ಕಾರ ಅವ್ರಿಗೆ ಏನಾಗೈತಿ ಅಂತ ಹೇಳಾಕ ಬರೋದಿಲ್ರಿ. ಯಾಕ ಅವ್ರಿಗೆ ಎಲ್ಲಾ ಲಕ್ವಾ ಹೊಡೆದು ಅವ್ರಿಗೆ ಕೈ ಕಾಲ ಕೈಯಾಗ ಕಾಲಾಗ ಜೀವ ಇಲ್ಲ, ಅವ್ ಮುಂದಕ್ ಬರಂಗಿಲ್ಲ, ಅವ್ ಹೇಳಂಗಿಲ್ಲ. ಈಗ ನಾವು ಇಟ್ಟಂದಿರ್ತಾನ 6 ವರ್ಷದಿಂದ 8 ವರ್ಷದಿಂದ ನಮ್ಗೆ ಹೆಂಗ್ ಹೆಂಗ್ ತಿಳುವಳಿಕೆ ಬರತೈತಿ, ಅಲ್ಲಿಂದ ನಾನು ನೋಡ್ಕೊತ ನೋಡ್ಕೊತ ಬಂದು ಅವ್ರು ಯಾವಾಗ ನಮ್ ಲೇಟಿನ ಕಂಬ ಹೊಳಿ ಕಳ್ಸಿದ್ರ ಅವಾಗ ನಮ್ ತಲ್ಯಾಗ ಬಿದ್ದು ಈಗ ನಮ್ಮ ಮಕ್ಳು ಡಿಗ್ರಿ ಓದ್ತಾರ್ರಿ. ಮತ್ತು ಎಲ್ಲಾ ಸಾಲಿ ಒಳಗ ಎಲ್ಲಾ ಮುಂದರ್ದಾವು, ಅವಕ್ ಓದಾಕ ಬೆಳಕಿಲ್ಲ ನಮಗ. ಏನಾರ ಮಾಡಿದ ಅಲ್ಲಿಂದ ತಗೊಂಡ್ಯಾರ ಅಷ್ಟು ಮನಿಗೆ ಕರೆಂಟ್. ನಾವು ಅಲ್ಲಿಂದ ಅದೇನ್ರ ಮಾಡಿ ಹಾರಿಗೆ ಇರಿದ್ರ ನಮ್ ಅಷ್ಟು ಮನಿನ ಲಾಸ.
ನಾವ್ ಮಕ್ಕೊಂಡಾಗ ಹೋಗುದು. ಅವಾಗ ಅವ್ರಿಗೆ ಏನಾಕತಿ, ಸನ್ಮಂತ ಆಕತಿ ನಮ್ಮ ಊರಾನ್ ಮಂದಿಗೆ. ಗೋಟನ್ ಜಾಗ ಅಂತಾರಲ್ರಿ, ಅವ್ರ ಖರೀದಿ ಹಿಡಿದ ಜಗದಾಗ ನಮಗ್ ಕುಂದ್ರಿಸಿ ಕೊಡ್ಬ್ಯಾಡ್ರಿ. ಗೋಟನ್ ಜಾಗ ಎಲ್ಲೈತಿ ಸರ್ಕಾರ ಜಾಗ, ಅದ್ರಾಗ ನಮ್ ಲೇಟಿನ ಕಂಬ ಕುಂದ್ರಿಸಿ ನಮ್ಮ ಓಣಿಗ್ ಬೆಳಕ್ ಮಾಡ್ಕೊಡ್ರಿ. ಇದ ನಿಮ್ಗೆ ಅಧಿಕಾರಿಗಳಿಗೆ ಬೇಡ್ಕೋದ್ ಇದ ನಾವು.
ನಾ ಹಿಂದ ಮಕ್ಕಳ ಕಾಲ್ ಮಡ್ಯಾಕ ಜಾಗ ಇಲ್ರಿ, ಪೈಖಾನಿ ಕಟ್ಕೋಕ ಜಾಗ ಇಲ್ರಿ ನನ್ಗ. ಇದು ನಾನು ಮನಿ ಒಳಗ್ರಿ 4 ಮಕ್ಳ ಅದಾವ್ರಿ ಈಗ ನನ್ಗ. ಅವ್ರು 12 ಸಾಲಿ ಕಲ್ತಾರ್ರಿ ಈಗ. 12 ಓದ್ಸಾಕ ಸತಿಗೆ ನನ್ಗ ಕರೆಂಟಿಂದು ತೊಂದ್ರೆ ಐತ್ರಿ. ಇವ್ಯಾಡ್ ಕಟ್ಟಾಕ ನನ್ಗ ಹೊರಗ್ ಜಾಗ ಇಲ್ರಿ ಈಗ. ಈ ಕುರಿನ ರೀ ಜೋಪಾನ ಮಾಡ್ಕೋಬೇಕ್ರಿ ನಾನು. ಇವ್ಯಾಡ್ ಕಟ್ಟಾಕ ಅನುವು ಇಲ್ಲ ನೋಡ್ರಿ ನನ್. ಕಟ್ಟಿದ್ರ ಬೈತಾರ್ರಿ, ಅಲ್ಲಿ ಕಟ್ಬ್ಯಾಡ್ರಿ, ಹುಲ್ ಹಂತಿಂತ ತಂದ್ ನೀವ್ ಒಗಿಬ್ಯಾಡ್ರಿ, ನಿಮ್ ಜಾಗ ಅಲ್ಲ ನಮ್ ಜಾಗ ಅದು ಅಂತಾರ್ರಿ ಅವ್ರು. ನಾಳೆ ಸತ್ತಾಗ ಏನ್ ಕಟ್ಕೊಂಡ್ ಹೋಗಿರ್ನಂತ ಇಲ್ಲಿ ಮಟನು ಮಾತಾಡೇನ್ರಿ ನಾನು. ಅದ್ ನಂಗ್ ಮಾತಾಡಿದ್ಕ ನನ್ ಮ್ಯಾಲ್ ಸಿಟ್ಟಿಗೆದ್ದಾರ್ರಿ ಅವ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.